ದೇವಸ್ಥಾನದಲ್ಲಿ ಸೂರ್ಯನ ರಶ್ಮಿ ಲಿಂಗದ ಮೇಲೆ ಸ್ಪರ್ಶವಾಗುತ್ತೆ. ಆದ್ರೆ ಈ ವರ್ಷ ಆಗ್ಲಿಲ್ಲ. ಇದ್ರ ಬಗ್ಗೆ ನಮ್ ಜೊತೆ ಮಾತಾಡೋದಕ್ಕೆ ಗವಿಗಂಗಾಧರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಸೋಮ್ ಸುಂದರ್ ದೀಕ್ಷಿತ್ ಗುರುಜಿ ಅವರಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಗುರುಗಳೇ, ಈ ವರ್ಷ ಸೂರ್ಯನ ರಶ್ಮಿ ಲಿಂಗದ ಮೇಲೆ ಬೀಳುತ್ತೆ, ಆದ್ರೆ ಈ ವರ್ಷ ಬೀಳಿಲ್ಲ. ಹಾಗಾಗಿ ಜನರಿಗೆ ಸಾಮಾನ್ಯವಾಗಿ ಆತಂಕ ಇರುತ್ತೆ. ಇದಕ್ಕಾಗಿ ಅವ್ರೇನಾದ್ರೂ ಆಚರಣೆ ಶಿವನ ದರ್ಶನ ಮಾಡೋದು ಆ ರೀತಿ ಏನಾದ್ರು
ಆತಂಕ ಬರಲಿಕ್ಕೆ ಏನು ಅವಘಡಗಳು ನಡೆದಿಲ್ಲ. ವಿಪರೀತ ಗಾಳಿ ಬಂದು ಪೂರ್ತಿ ಶಾಮಿಯಾನ ಎಲ್ಲ ಎತ್ಕೊಂಡು ಹೋಗೋದು, ಭಯಂಕರವಾದ ಮಳೆ ಬಂದು ಎಲ್ಲ ಅಲ್ಲಿ ಇಲ್ಲಿ ಓಡೋಗೋದು, ಎಲ್ಲಿ ಮಳೆ ಇಲ್ಲ ಜಾಗ ಇಲ್ಲಿ ಅಂತ ನೋಡಕ್ ಹೋಗೋದು, ಸಿಡಿಲು ಹೊಡೀತು, ಗಾಳಿ ಬಂತು ಅನ್ನೋ ಅವಘಡಗಳು ಯಾವುದೂ ನಡೆದಿಲ್ಲ.
ಮಾಹಿತಿ ಕೊಡ್ತೀರಾ? ಇಲ್ಲಿ ನಿಂತ್ಕೊಂಡಿದ್ದೀರಾ ಇವತ್ತು?
ಈಗ ನೀವು ಬೆಳಗ್ಗಿಂದ ಸಾಯಂಕಾಲದವರೆಗೂ ಏನು ಪ್ರಶಾಂತವಾದ ವಾತಾವರಣ ಇತ್ತೋ ಅದಕ್ಕಿಂತ ಪ್ರಶಾಂತ.
ಮಕರ ಸಂಕ್ರಾಂತಿ ಹಬ್ಬದ ದಿನ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸೂರ್ಯನ ರಶ್ಮಿ ಲಿಂಗದ ಮೇಲೆ ಬೀಳುತ್ತೆ. ಇದು ಬಹಳಷ್ಟು ಪ್ರಸಿದ್ಧವಾದದ್ದು ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಭಕ್ತಾದಿಗಳಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ದರ್ಶನ ಆಯ್ತಾ?
ದರ್ಶನ ಆಯ್ತು.
ಎಷ್ಟೊತ್ತನಕ ಕಾಯಿದ್ರಿ ದರ್ಶನ ಆಗೋದು?
ಇಲ್ಲ, ಒಂದು ಇಪ್ಪತ್ತು ನಿಮಿಷದಲ್ಲಿ ಆಯ್ತು.
ಇದು ಈ ವರ್ಷ ಸೂರ್ಯನ ರಶ್ಮಿ ಆಗ್ಲಿಲ್ಲ. ಇದು ಎಷ್ಟೋ ಜನ ಬರೋದು ಸೂರ್ಯನ ಕಿರಣಗಳನ್ನ ನೋಡ್ಬೇಕು ಅಂತಾನೆ, ಆದ್ರೆ ಈ ವರ್ಷ ಆಗ್ಲಿಲ್ಲ. ಏನ್
ಪ್ರಕೃತಿ ನಿಯಮಕ್ಕೆ ಯಾರು ಹೊಣೆ ಅಲ್ಲ. ದೈವ ದರ್ಶನಕ್ಕೆ ಬರ್ತೀವಿ, ಬಾಗ್ಲಾಕ್ಬಿಟ್ರೆ ವಿಧಿ ಇಲ್ಲ, ಹೋಗ್ಲೇಬೇಕಾಗತ್ತೆ. ಇದ್ದಿದ್ದು ಪ್ರ- ನಮಸ್ಕಾರ ಮಾಡಕ್ ಬಂದಿರ್ತೀವಿ, ಎಲ್ಲ ದೇವ್ರ ದರ್ಶನ ಮಾಡಕ್.
ಏನಾದ್ರೂ ಆತಂಕ ಇದೆಯಾ? ಏನಾದ್ರೂ ಆಗ್ಬಹುದೇನೋ ಈ ವರ್ಷ?
ಇದು ಆತಂಕ ಪಡುವಂತಕ್ಕದ್ದು ಏನಿಲ್ಲ, ಏನು ಮಾಡಕ್ಕಾಗಲ್ಲ.
ದೇವ್ರ ಇಚ್ಛೆ ಮೇಡಮ್, ಏನು ಮಾಡಕ್ಕಾಗಲ್ಲ. ಅದು ಮೋಡ ಬಿತ್ತನೆ ಏನ್ ಮಾಡಕ್ಕಾಗಲ್ಲ, ದೇವ್ರ ಇಚ್ಛೆ. ಹೋದ್ಸಲಿ ಬಂದಿತ್ತು, ಪ್ರಕೃತಿ ಹೆಂಗೆ ಬರುತ್ತೆ ಹಂಗೆ ಗಾಳಿ.
ಪ್ರಕೃತಿ ಈಗ ಹೌದೌದು ಹೌದು, ಖಂಡಿತ ಖಂಡಿತ ಬರ್ತಿದ್ವಿ.
ಪ್ರತಿ ವರ್ಷ ಬರ್ತಿದ್ರಾ ದೇವಸ್ಥಾನಕ್ಕೆ?
ಮಳೆ ಬಂದ್ರೆ ಕಾಣಲ್ಲ, ಅವತ್ತು ದರ್ಶನ ಇರೋದಿಲ್ಲ. ಇದು ಪ್ರದೋಷ ಇಲ್ಲ, ಒಂದ್ ಎರಡು ನಿಮಿಷನಾರು ಬಿದ್ದಿರೋದಿದೆ.
ಈ ರೀತಿ ಯಾವಾಗಾದ್ರೂ ಬಂದು ಈ ತರ ಕಿರಣಗಳು ಬೀಳ್ದಿರೋಂತಹ
ಸ್ವಾಭಾವಿಕವಾಗಿ ಒಂದ್ ಎರಡು ಸೆಕೆಂಡ್ ಆದ್ರೂ ಸ್ಪರ್ಶ ಮಾಡಿರೋದಿದೆ ನಾವು ನೋಡ್ದಂಗೆ. ಬಟ್ ಈ ವರ್ಷ ಸ್ಪರ್ಶ ಆಗಿಲ್ಲ. ಏನ ಭಯ ಪಡೋಂಥದ್ದು ಏನಿಲ್ಲ, ಅದೇನ್ ಪ್ರಕೃತಿ ಸಹಜ.
ಅರೆ ದರ್ಶನ ಎಲ್ಲ ಚೆನ್ನಾಗಾಯ್ತಾ?
ದರ್ಶನ ಚೆನ್ನಾಗಿ ಚೆನ್ನಾಗಿ.
Okay sir, thank you sir.
Okay.
ದರ್ಶನ ತುಂಬಾ ಚೆನ್ನಾಗ್ ಆಯ್ತು. ಆದ್ರೆ ಶಿವನ್ ಮೇಲೆ ಸ್ಪರ್ಶ ಆಗ್ಲಿಲ್ವಲ್ಲ,
ಹಂಗೆ ಕೇಳು ಕ್ವಶನ್, ಹಂಗೆ ಕೇಳು. ಹತ್ರ ಹೋಗಿ ಸ್ವಲ್ಪ,
ನೀವು ಅಂದ್ರೆ ನೀವು ಪ್ರ- ಅದು ನೋಡಕ್ಕಂತಾನೆ ಬಂದಿದ್ರಾ?
ಹತ್ರ ಹೋಗು.
ಅದನ್ನ ನೋಡಕ್ಕೆ ಬಂದಿದ್ವಿ. ಆಕ್ಚುಲಿ ತುಂಬಾ ಬೇಜಾರಾಯ್ತು, ಮೋಡ ಇದೆಯಲ್ಲ ಅದರಿಂದ ಆಗಿಲ್ಲ.
ಪ್ರತಿ ವರ್ಷ ಬರ್ತೀರಾ? ಈ ಅಂದ್ರೆ ಈ ಮುಂಚೆ ಯಾವಾಗಾದ್ರೂ ಈ ರೀತಿ ಆಯ್ತು ಆಗಿರೋದೇನಾದ್ರೂ ನಿಮಗೆ ನೆನ್ಪಿದ?
ಪ್ರತಿ ವರ್ಷ ಬರ್ತೀವಿ, ಯಾವ ಯಾವಾಗ್ಲೂ ಆಗಿಲ್ಲ. ನಾನ್ ನೋಡಿದಾಗ ಯಾವಾಗ್ಲೂ ಆಗಿಲ್ಲ, ಇದೇ ಫಸ್ಟ್ ಟೈಮ್ ಆಗಿರೋದು.
ಏನಾದ್ರೂ ಭಯ ಇದೆಯಾ? ಏನಾರ ಈ ತರ ಆಯ್ತಲ್ಲ ಏನ್ ಕ-
ಆ ಮುಂದಕ್ಕೆ ಏನಾಗುತ್ತೋ, ಏನಾರ ಚೂಚುಂಟೇನೋ ಅಂತ ಅನ್ಸುತ್ತೆ, ಒಂದ್ಸಲ ಭಯ ಆಗತ್ತೆ. ಏನಾರು ಮುಂದೆ ಏನಾರು ಪ್ರಾಬ್ಲಮ್ ಆಗುತ್ತೋ ಏನೋ ಅಂತ ಅನ್ಸುತ್ತೆ. ದೇವರ ದಯದಿಂದ ಏನೂ ಆಗಲ್ಲ ಅನ್ಕೊಂಡಿದೀವಿ. ಮೋಡ ಬಂದಿದೆಯಲ್ಲ ಅದ್ರಿಂದ ಅಂತ ಅನ್ಸ್ತಾ ಇದೆ.
ಧನ್ಯವಾದಗಳು.
Okay madam, thank you.